ಬಂದಿರುವಂತಹ ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರು ಕೆ ಗೋಪಾಲಣ್ಣವರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಬಂದಿರುವಂಥ ಎಲ್ಲ ನರೇಂದ್ರ ಬಾಬಣ್ಣನವರು, ಹರೀಶಣ್ಣನವರು, ಶಿವರಾಜಣ್ಣನವರು, ಜಯರಾಮಣ್ಣನವರು, ನಮ್ಮ ಶಿವಾನಂದ ಮೂರ್ತಿ ಸರ್ ಅವರು, ರಾಜೇಂದ್ರ ಕುಮಾರ್ ಸರ್ ಅವರು, ಗಂಗಮ್ಮ ಸರ್ ಅವರು, ಶ್ರೀನಿವಾಸ ಸಣ್ಣನವರು, ನವೀನ್ ರವರು, ನಾರಾಯಣ್ ಸರ್ ಅವರು, ನಾಗರಾಜಣ್ಣನವರು ಹಾಗೂ ಇರುವಂಥ ಎಲ್ಲ ನಾಗರಾಜಣ್ಣನವರ ಅಭಿಮಾನಿಗಳು. ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ್ಯಾರು ಕರೋನಾ ಬಂದಿತ್ತು, 99% ಜನರ ಮನೆಗೆ ಗೋಪಾಲಣ್ಣನವರು ಒಂದು ಕರೋನಾ ಕಿಟ್ಟನ್ನು ಕಳಿಸಿ ಒಂದು ಎಳ್ಳನ್ನು ಕೊಡಿಸುವಂಥ ಸಂದರ್ಭದಲ್ಲಿ ಬಂದು ಸಹ ಮಾಡ್ತಾ ಇದ್ರು. ನಾಗರಾಜಣ್ಣವ್ರಿಗೂ ಮತ್ತು ಗೋಪಾಲಣ್ಣವ್ರಿಗೂ ಒಂದೇ ದಿನ ಕರೋನಾ ಬಂದಿದ್ದು ಅದೊಂದು ವಿಪರ್ಯಾಸ. ಆ ಸಂದರ್ಭದಲ್ಲಿ ಇಬ್ಬರು ಸಹ ಅಡ್ಮಿಟ್ ಆದರು. ಆದರೆ ನಾಗರಾಜಣ್ಣವರು 4 ದಿನ ಹಾಸ್ಪಿಟ್ಲಲ್ಲಿ ಬಹುಶಃ ಜೀವ ಅವ್ರು ಯಾವ ರೀತಿ ಇದ್ರು ಅಂತ ಏನೂ ಗೊತ್ತಿಲ್ಲ, ನಮ್ಮನ್ನು ನೋಡೋಕ್ಕೂ ಬಿಟ್ಟಿಲ್ಲ, ಅಲ್ಲೇನಾಗ್ತಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ವಾರಕ್ಕೊಂದ್ಸರಿ ಫೋನ್ ಮಾಡೋರು. ಗೋಪಾಲಣ್ಣವರು ಅವರು ಮಣಿಪಾಲ್ ಹಾಸ್ಪಿಟಲ್ ಇದ್ರು ಸಹ ನನಗೆ ಬೆಳಗ್ಗೆ ಒಂದ್ಸರಿ, ಮಧ್ಯಾಹ್ನ ಇದ್ರ ಜೊತೆಗೆ ಆ ಒಂದು ಧೈರ್ಯವನ್ನು ಬಹುಶಃ ನನಗೆ ಆ ಸಂದರ್ಭದಲ್ಲಿ ಗೋಪಾಲಣ್ಣವರು, ಹರೀಶಣ್ಣವರು ಹಾಗೂ ಬಾಬಣ್ಣವರು ಎಲ್ಲ ನನ್ನ ಆತ್ಮೀಯ ಮಿತ್ರರು ನಮ್ಮ ಜೊತೆಗಿದ್ರು. ಅವತ್ತು ನಾಗರಾಜಣ್ಣವರು ಕಳ್ಕೊಂಡ್ರು, ಅವರೆಲ್ಲ ಕಳ್ಕೊಂಡ್ರಿ. ಬಹುಶಃ ಅವ್ರು ಮಾಡಿದಂಥ ಕೆಲಸ ಏನು ಇವತ್ತೊಂದು ಕುರುಬರಳ್ಳಿ ವೃತ್ತ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ, 96ರಲ್ಲಿ ಮುಂಚೆ ಏನೊಂದು ಈ ಒಂದು ಹಳ್ಳಿ ಆಗಿತ್ತು, ಒಂದು ಜಮೀನ್ದಾರು ಮನೆಗಳನ್ನು, ಹೊಲಗಳನ್ನು, ಸೈಟ್ಗಳನ್ನು ಮಾಡಿದ್ರು. ಅದರ ಅಭಿವೃದ್ಧಿಯನ್ನು ಬಹುಶಃ ನಾಗರಾಜಣ್ಣವರು ಇರುವಂಥ ಎಲ್ಲ ಮುಖಂಡರು ಸೇರಿ ಈ ಒಂದು ಹಂತಕ್ಕೆ ತಂದಿದ್ದಾರೆ. ಇವತ್ತು ಈ ಒಂದು ನಮನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು ಎರಡು ಮಾತಾಡ್ಬೇಕಾ ಕೇಳ್ಕೊಂತೀನಿ.
ಕಳ್ಕೊಂಡು 4 ವರ್ಷ ಆಯಿತು. ಅವರ ಜೊತೆಲಿರ್ತಕ್ಕಂಥ ನೂರಾರು ಜನ ಸ್ನೇಹಿತರುಗಳು ಇವತ್ತು ನರೇಂದ್ರ ಬಾಬು ಅವರು, ಹರೀಶ್ ಅವರು, ಶಿವರಾಜ್ ಅವರು, ಜಯರಾಮಣ್ಣವರು, ಶಿವಾನಂದ ಮೂರ್ತಿ ಅವರು, ರಾಜೇಂದ್ರ ಕುಮಾರ್, ಗಗನ್ಮಣ್ಣ, ನಮ್ಮ ನಾಗರಾಜು, ನಾರಾಯಣ್ ಅವರು, ಆರಾಧ್ಯವರು, ಶ್ರೀನಿವಾಸ್ ಅವರು, ಸ್ವಾಮಿಯವರು, ನಮ್ಮ ಎಲ್ಲ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ತಾವೆಲ್ಲ ಬಂದಿದ್ದೀರಿ. ನನ್ನ ಕಚೇರಿನಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಬಹುಶಃ ನಾನು ಕೊನೆ ಅವತ್ತು ಅವ್ರ ಮುಖ ನಾನು ಅವರು ನೋಡಿರ್ತಕ್ಕಂಥದ್ದು. ನಾನು ಕುಳಿತಿದ್ದೆ, ಬಂದರು, ಊರಿಂದ ಬಂದರು. ಸಂಜೆ ಹೋಮ ಇದೆ, ನಾನು ಊರಿಗೆ ಹೋಗ್ಬೇಕು ಅಂತಕ್ಕಂಥದ್ದಂದರು. 2 ಇಡ್ಲಿ ತಿಂದರು ಅವತ್ತು ಕಚೇರಿನಲ್ಲಿ 2 ಇಡ್ಲಿ ತಿಂದರು. ನಾನು ಮನೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಸಾಕಷ್ಟು ಬೆವತ್ತಿದ್ರು. ಇಲ್ಲ ನೀನು ತೋರಿಸ್ಬೇಕು ಅಂತಕ್ಕಂಥದ್ದೇ ನಾನೇ ಅವತ್ತು ಒತ್ತಾಯ ಆಗ್ತೆ. ಬಹುಶಃ ಇಲ್ಲಿ ಕಾಡ್ ರೋಡಲ್ಲಿ ತೋರ್ಸೋಕ್ಕೆ ಅಂತ ಹೋದರು. ಅವತ್ತು ಅವತ್ತು ಊರಲ್ಲಿ ಹೋಮ, ದೇವಸ್ಥಾನದ ಹೋಮ, ಆ ಹೋಮದಲ್ಲೂ ಭಾಗವಹಿಸಿದ್ರು. ಮಾರನೇ ದಿನಕ್ಕೆ ಅವ್ರಿಗೆ ತೀವ್ರವಾದ ಉಸಿರಾಟದ ಸಮಸ್ಯೆ ಆಯಿತು. ವಿಕ್ರಮ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಸತೀಶ್ ಅವ್ರಿಗೆ ನಾನೇ ಫೋನ್ ಮಾಡಿ ರಘುಗೆ ಹೇಳಿದ ತಕ್ಷಣ, ನಾನಿನ್ನೂ ಅಡ್ಮಿಟ್ ಆಗಿರಲಿಲ್ಲ, ತಕ್ಷಣ ಅದು ಸೇರಿಸ್ಬೇಕು ಅಂತಕ್ಕಂಥದ್ದನ್ನ ಡಾಕ್ಟರ್ ಸತೀಶ್ ಅವ್ರಿಗೆ ಹೇಳಿದ್ದು ಇದನ್ನು. ಬಹುಶಃ ಸತೀಶ್ ಅವರು ನನಗೆ ದಿನದ ಒಂದು 3 ಬಾರಿ ನನಗೆ ಏನೇನು ಆಯ್ತಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಮಾರನೇ ದಿನ ನನಗೂ ಅದೇ ಸಮಸ್ಯೆ ಆಗಿತ್ತು. ನಾನೊಂದು ಕಡೆ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ನಾನು ಸೇರ್ಕೊಂಡಿದ್ದೇನೆ. ಬಹುಶಃ ನಾನು ಹಾಸ್ಪಿಟ್ಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾಗರಾಜಣ್ಣ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಬಹುಶಃ ಅದೊಂದು ದೊಡ್ಡ ತುಂಬಲಾರ್ದ ನಷ್ಟ ನಮಗೆಲ್ರಿಗೂ ಆಗಿದೆ, ಕ್ಷೇತ್ರಕ್ಕಾಗಿದೆ. ರುದ್ರಮ್ಮ ನಾಗರಾಜ್ ಅವರ ಪತ್ನಿ ಕೌನ್ಸಿಲರ್ ಆಗಿದ್ದಾಗ ನಾನು ರುದ್ರಮ್ಮ ನಾಗರಾಜರು ಮಹಾನಗರ ಪಾಲಿಕೆ ಸದಸ್ಯ ಆಗಿದ್ದು, ಆ ಸಂದರ್ಭದಲ್ಲಿ ನರೇಂದ್ರ ಬಾಬು ಅವರು ಸದಸ್ಯರಾಗಿದ್ದರು. ಬಹುಶಃ ಅವರ ಕಾಲದಲ್ಲಿ ಮಾಡಿರ್ತಕ್ಕಂಥ ರುದ್ರಮ್ಮ ನಾಗರಾಜ್ ಅವರು ಕೌನ್ಸಿಲರ್ ಆಗಿರ್ತಕ್ಕಂಥ ಈ JC ನಗರ ಸುತ್ತಮುತ್ತ ಮಾಡಿರ್ತಕ್ಕಂಥ ಅನೇಕ ರಸ್ತೆಗಳು ಅವತ್ತು ಏನು ಕಾಂಕ್ರೀಟ್ ಹಾಕಿದ್ದಾರೆ, ಇವತ್ತು ಅದನ್ನು ನಾವು ಕೆಲವು ರಸ್ತೆಗಳು ಕಿತ್ತಿಲ್ಲ. ಅದೇ ರೀತಿ ಬಹಳ ಶಾಶ್ವತವಾಗಿ ಅವತ್ತು ಮಾಡಿದಂಥ ಕೆಲಸಗಳು ಇವತ್ತು ಶಾಶ್ವತವಾಗಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅನೇಕ ಸ್ನೇಹಿತರನ್ನ ಅತ್ಯಂತ ಆತ್ಮೀಯತೆಯಿಂದ ಸುತ್ತಮುತ್ತ ಇಟ್ಕೊಂಡಿದ್ರು. ಇವತ್ತೇನು ಈ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆಯನ್ನ ಕುರುಬ್ರಳ್ಳಿನ ಸರ್ಕಲ್ನಲ್ಲಿ ಮಾಡಬೇಕು ಅಂತಕ್ಕಂಥದ್ದ ಒಂದು ತಂಡವನ್ನು ಕಟ್ಕೊಂಡು ಮಾಡಲೇಬೇಕು, ಒಂದು ಒಳ್ಳೆ ಕಾರ್ಯಕ್ರಮನ ಮಾಡಬೇಕು. ಆ ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮನೇ ಬಹುಶಃ ಲಾಸ್ಟ್ ಆಗುತ್ತೆ. ಇದನ್ನು ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮನೇ ಲಾಸ್ಟ್ ಆಗುತ್ತೆ. ಮಾಡಲೇಬೇಕು ರಾಜ್ಕುಮಾರ್ ಅವರ ಪ್ರತಿಮೆನ. ಈ ಥರ ಪ್ರತಿಮೆ ಇಡೀ ದೇಶದಲ್ಲಿ ಎಲ್ಲೂ ಇರಬಾರ್ದು. ಅದು ಕುರುಬರಳ್ಳಿ ಸರ್ಕಲಲ್ಲಿ ಕನ್ನಡಿಗರು ಜಾಸ್ತಿ ಆಗಿರ್ತಕ್ಕಂಥ ಜಾಗ, ಇಲ್ಲೇ ಮಾಡಬೇಕು ಅಂತ ಹಠ ಬಿದ್ದು ಈ ರಾಜ್ಕುಮಾರ್ ಪ್ರತಿಮೆಯನ್ನು ಮಾಡಿ ಅವರ ಕುಟುಂಬ ವರ್ಗವನ್ನು ಕರೆಸಿ, ಅನೇಕ ಚಲನಚಿತ್ರರಂಗದ ಅನೇಕ ಹಿರಿಯ ಕಲಾವಿದರನ್ನ ಕರೆಸಿ ಈ ಪ್ರತಿಮೆ ಉದ್ಘಾಟನೆ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ನಾಗರಾಜಣ್ಣವರು. ಅವ್ರ ಜೊತೆಲಿ ನಮ್ಮ ಚಾಲುಕ್ಯ ರಮೇಶ್ ಅವರು, ಅವ್ರ ಜೊತೆಲಿರ್ತಕ್ಕಂಥ ಒಂದು 40-50 ಜನ ಸ್ನೇಹಿತರು ಎಲ್ಲರೂ ಸೇರಿ, ಎಲ್ಲರೂ ಹೆಸರು ಹೇಳೋದಿಲ್ಲ, ಎಲ್ಲರೂ ಸೇರಿ ಈ ಪ್ರತಿಮೆ ಏನು ಮಾಡಿದ್ದಾರೆ ಅದಕ್ಕೆ ಅವರೇ ಸಾಕ್ಷಿ ಇದ್ದಕ್ಕಂಥದ್ದನ್ನ ನಾವು ಎಷ್ಟು ದಿನ ಇರ್ತೀವಿ ಅಂತಕ್ಕಂಥದ್ದೆಲ್ಲ ಅವ್ರು ಇರ್ತಕ್ಕಂಥ ಕಾಲದಲ್ಲಿ ಒಂದು ಶಾಶ್ವತವಾಗಿ ಕುರುಬರಳ್ಳಿ ಸರ್ಕಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆಯನ್ನು ಮಾಡಲೇಬೇಕು ಅಂತಕ್ಕಂಥದ್ದನ್ನ ಇದು ಮಾಡಿ, ಜೊತೆಗೆ ಕಂಠೀರವ ನಗರದಲ್ಲಿ ನರೇಂದ್ರ ಬಾಬು ಅವರು ಶಾಸಕರಾಗಿ ಅವರು ಕೌನ್ಸಿಲರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ 916 ಮನೆಗಳಿಗೆ ಹಕ್ಕುಪತ್ರ ಏನು ಕೊಟ್ಟರು, ಬಹುಶಃ ಅದು ದಾಖಲೆ ಅಂತಕ್ಕಂಥದ್ದು ನಾನು ಹೇಳೋದಕ್ಕೆ ಬಯಸ್ತೇನೆ. ಆ ಬಡ ಕುಟುಂಬದ ಮನೆಗಳಿಗೆ ಒಂದೇ ಒಂದು ರೂಪಾಯಿ ಇಲ್ದಂಗೆ ನಾವು ರಸ್ತೆ ಮಾಡೋದು, ಮೋರಿ ಮಾಡ್ತಕ್ಕಂಥದ್ದು ಬೇರೆ. ಆ ಸಂದರ್ಭದಲ್ಲಿ ಏನು ಹಕ್ಕುಪತ್ರ ಕೊಡ್ತಾರೆ, ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಬಹಳಷ್ಟು ಜನ ಮಾರ್ಕೊಂಡು ಹೊರಟೋಗಿದ್ದಾರೆ. ಬಹುಶಃ ಅದು ನಾಗರಾಜ್ ಅವರು ನರೇಂದ್ರ ಬಾಬು ಅವರ ಕಾಲದಲ್ಲಿ ಕೊಟ್ಟರು ಅಂತಕ್ಕಂಥದ್ದನ್ನ ಇವತ್ತು ಆ ಭಾಗದಲ್ಲಿ ಜನಗಳು ಮಾತಾಡ್ಕೊಂತಾರೆ, ಬಡವರು ಮಾತಾಡ್ಕೊಂತಾರೆ ಅಂತಕ್ಕಂಥದ್ದನ್ನ ಹೇಳಿ ಅವರು ಸ್ವಲ್ಪ ಮುಂಗೋಪಿ ಆದ್ರೂ ಅಭಿವೃದ್ಧಿ ವಿಚಾರದಲ್ಲಿ ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತಕ್ಕಂಥದ್ದಾದ್ರೆ ಹಠ ಹಿಡ್ದು ಅಧಿಕಾರಿಗಳಿಗೆ ಹೇಳಿ ಹಠ ಹಿಡ್ದು ಈ ಕೆಲಸ ಆಗಲೇಬೇಕು ಅಂತಕ್ಕಂಥದ್ದನ್ನ ಮಾಡಿಸ್ಕೊಂಬರ್ತಕ್ಕಂಥ ಮನಸ್ಸಿತ್ತು, ಇಚ್ಛಾಶಕ್ತಿ ಇತ್ತು. ಆ ಕೆಲಸವನ್ನ ಮಾಡಿಸ್ಕೊಂಡ್ ಬರ್ತಾ ಇದ್ರು. ಯಾಕಾಗೋದಿಲ್ಲ, ಅವರು ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರಾಗಿ, ಆ ಲೆಕ್ಕಪತ್ರ ಅಧ್ಯಕ್ಷರಾಗಿ ಏನೇನು ನ್ಯೂನತೆ ಐತಿ ಎಲ್ಲನೂ ಕೆತ್ಕೋದ್ರು. ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಏನು ಚಾಟಿ ಬೀಸಬೇಕು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಆ ಕೆಲಸವನ್ನು ಮಾಡಿದ್ರು. ಅವರು 3 ಅವಧಿಗೆ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಏನೆಲ್ಲ ಮಾಡೋದಕ್ಕೆ ಅವರು ಪ್ರತಿನಿಧಿಸಿರ್ತಕ್ಕಂಥ ವಾರ್ಡ್ನಲ್ಲಿ ಖಂಡಿತವಾಗೂ ಶಾಶ್ವತವಾದ ಅಭಿವೃದ್ಧಿ ಕೆಲಸಗಳನ್ನ ಅವರು ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಇದೆ. ಅತ್ಯಂತ ನಮಗೆ ನಿಕಟವಾಗಿರ್ತಕ್ಕಂಥ ಒಂದು ಕುಟುಂಬದ ನಮ್ಮ ನಾಯಕರು ನಾಗರಾಜಣ್ಣವ್ರನ್ನ ಕಳ್ಕೊಂಡಿರ್ತಕ್ಕಂಥದ್ದು ನಾವು ಪ್ರತಿ ವರ್ಷ ಮಾಡ್ತೀವಿ. ಅವರು ಶಾಶ್ವತವಾಗಿ ಈ ಕೆಲಸವನ್ನ ಏನು ಮಾಡೋಗಿದ್ದಾರೆ, ರಾಜ್ಕುಮಾರ್ ಪ್ರತಿಮೆ ಆಗೋದಕ್ಕೆ ನೇರವಾಗಿ ಅವರೇ ಕಾರಣ ಅಂತಕ್ಕಂಥದ್ದನ್ನ ನಾವು ಇದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ಅವರಲ್ಲಿರ್ತಕ್ಕಂಥ ಏನೋ ಒಂದು ಬದ್ಧತೆ ಇತ್ತು, ಮಾಡಲೇಬೇಕು ಅಂತಕ್ಕಂಥದ್ದನ್ನ. ಇಲ್ಲಿ ಏನಾದರೂ ಒಂದು ಸರ್ಕಲಲ್ಲಿ ಒಂದು ಕಾರ್ಯಕ್ರಮ 3 ದಿನದ ಕಾರ್ಯಕ್ರಮ ಮಾಡಿದ್ರೆ ಅದು 50 ಲಕ್ಷ ಖರ್ಚಾಗ್ಲಿ 70 ಲಕ್ಷ ಖರ್ಚಾಗ್ಲಿ ಮಾಡಲೇಬೇಕು ಅಂತಕ್ಕಂಥದ್ದನ್ನ ನಮ್ಮ ಮೇಲೆ ಒತ್ತಡ ಹಾಕಿ ಇದು ಮಾಡೋರು. ಇನ್ನೊಂದು ಅವರು ಮಾಡಿರ್ತಕ್ಕಂಥದ್ದು, ಅವರು ದೇವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಪಾರವಾದ ನಂಬಿಕೆ ಇವತ್ತು ಸುಬ್ರಹ್ಮಣ್ಯ ದೇವಸ್ಥಾನ ಏನಿದೆ ಅದೇ ಸಾಕ್ಷಿ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ಸುಬ್ರಹ್ಮಣ್ಯ ದೇವಸ್ಥಾನ ಇವತ್ತು ಚೌಲ್ಟ್ರಿ, ದುರ್ಗಾದೇವಿ ದೇವಸ್ಥಾನ, ಗಣೇಶನ ದೇವಸ್ಥಾನ, ನವಗ್ರಹ ದೇವಸ್ಥಾನ, ನಾಗರ ದೇವಸ್ಥಾನ ಎಲ್ಲ ಆಗೋದಕ್ಕೆ ಯಾರಾದ್ರೂ ಒಬ್ಬ ನಾಯಕ ಬೇಕಾಗಿತ್ತು. ಬಹುಶಃ ಆ ಸಂದರ್ಭದಲ್ಲಿ ಅವರು ನಾನು ಪ್ರತಿನಿಧಿಸಿರ್ತಕ್ಕಂಥ ಇದು ಅಂತಕ್ಕಂಥದ್ದು ಇದು ಮಾಡಿ ಯಾವುದಾದ್ರೂ ರೂಪದಲ್ಲಿ ಅದನ್ನ ಮಾಡಲೇಬೇಕು ಅಂತಕ್ಕಂಥದ್ದು ಹೇಳಿ, ಬಹುಶಃ ನಾನು ಶಾಸಕನಾದ ಮೇಲೂ ನರೇಂದ್ರ ಬಾಬು ಶಾಸಕರಾಗಿದ್ದಾಗೂ, ಹರೀಶ್ ಅವರು ಡೆಪ್ಯೂಟಿ ಮೇಯರ್ ಇದ್ದಾಗೂ, ಶಿವರಾಜ್ ಅವರು ಕೌನ್ಸಿಲರ್ ಇದ್ದಾಗೂ ಎಲ್ಲ ರೀತಿ ಇಂಥದ್ದು ಮಾಡಬೇಕು, ಇಷ್ಟು ಹಣ ಸರ್ಕಾರದಿಂದ ಬೇಕು ಅಂತಕ್ಕಂಥದ್ದು ನಮ್ಮ ಮೇಲೂ ಒತ್ತಡ ಹಾಕಿ ಇವತ್ತು ಅದೊಂದು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಇವತ್ತು ದೇವಸ್ಥಾನ ಮತ್ತು ಚೌಲ್ಟ್ರಿ ಅದೆಲ್ಲ ಅದು ಬೆಳೆಯೋದಕ್ಕೆ ಮೊದಲನೇ ಇದು ಇರುವಂತಕ್ಕಂಥದ್ದು ನಾಗರಾಜಣ್ಣವರು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾವೆಷ್ಟೇ ಮಾತಾಡ್ಬೋದು, ಇವತ್ತು ಒಬ್ಬ ವ್ಯಕ್ತಿನ ಕಳ್ಕೊಂಡಾದ್ಮೇಲೆ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ಅಂತ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ. ನಾವು ಪ್ರತಿ ವರ್ಷ ಬಂದಾಗ ಆ ಕಾರ್ಯಕ್ರಮನ ಮಾಡಬೇಕು, ಅದನ್ನ ಜ್ಞಾಪಿಸ್ಕೊಂಡು ಮಾಡಬೇಕು ಅಂತಕ್ಕಂಥದ್ದನ್ನ ಇದ್ದಿದ್ದು ಮಾಡಿ ಅವರು ನಿಜವಾಗೂ ಈ ಕ್ಷೇತ್ರಕ್ಕೆ ಏನೆಲ್ಲ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ ಮಾಡಿದ್ದಾರೆ. ಅವ್ರ ಕುಟುಂಬಕ್ಕೆ ದುಃಖವನ್ನ ತಡ್ಕೊಳ್ತಕ್ಕಂಥ ಶಕ್ತಿಯನ್ನ ಆ ಭಗವಂತ ಕೊಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.